ಕಹಿಯನುಂಡ ಸಿಹಿಯ ಕಂಡ ದಿನವ ಮರೆಯುವ, ಮಹಿಯಲಿಂದು ನವಯುಗಾದಿ ಹಬ್ಬ ಮಾಡುವ. ಕಹಿಯನುಂಡ ಸಿಹಿಯ ಕಂಡ ದಿನವ ಮರೆಯುವ, ಮಹಿಯಲಿಂದು ನವಯುಗಾದಿ ಹಬ್ಬ ಮಾಡುವ. ಬಹಳ ಮುದದಿ ಹೊಸತು ವರ್ಷ ಹೊಸೆತು ನಡೆಯುವ, ಗಗನವಾದ ಕಾಲ ಕಳೆಯಿತೆಂದು ತಿಳಿಯುವ, ನಾವು ಎಂದು ತಿಳಿಯುವ. ಬೇವು ಬೆಲ್ಲ ಎರಡೂ ಇರಲಿ ಬೇಸರ ಬೇಡ, ನಾವು ಒಂದು ಗೋಡಿ ದಿನವ ಕಳೆಯುವ ನೋಡ. ಸಾವು ಬರುವ ತನಕ ನೋವು ಬಾರದಿರುವುದೇ, ಜೀವಕ್ಕಿಂತ ಹಿರಿದು ಬಾಳು ಎಂದು ತಿಳಿಯುವುದೇ, ನಾವು ಎಂದು ತಿಳಿಯುವುದೇ. ಕಹಿಯನುಂಡ ಸಿಹಿಯ ಕಂಡ ದಿನವ ಮರೆಯುವ, ಮಹಿಯಲಿಂದು ನವಯುಗಾದಿ ಹಬ್ಬ ಮಾಡುವ, ನಾವು ಹಬ್ಬ ಮಾಡುವ. ಮಾವು ಹೂವು ಬಿಟ್ಟ ಮರದಿ ನಗುತ ನಿಂತಿದೆ, ಜಾವದಲ್ಲಿ ಪಿಕವು ಗಾನ ಹಾಡತೊಡಗಿದೆ. ಮಾವು ಹೂವು ಬಿಟ್ಟ ಮರದಿ ನಗುತ ನಿಂತಿದೆ, ಜಾವದಲ್ಲಿ ಪಿಕವು ಗಾನ ಹಾಡತೊಡಗಿದೆ, ಪಿಕವು ಹಾಡತೊಡಗಿದೆ. ಹಾವಭಾವ ಸುಖದ ಚಿಹ್ನೆ ತೋರುತ್ತಲಿರಲಿ, ರೇವು ಠಾವು ಪಡೆದ ಹಾಗೆ ಭರವಸೆ ಇರಲಿ. ಕಹಿಯ ನುಂಡ ಸಿಹಿಯ ಕಂಡ ದಿನವ ಮರೆಯುವ, ಮಹಿಯಲಿಂದು ನವಯುಗಾದಿ ಹಬ್ಬ ಮಾಡುವ, ನಾವು ಹಬ್ಬ ಮಾಡುವ, ನಾವು ಹಬ್ಬ ಮಾಡುವ.